Morning everybody. My name is Sagar. Studying is fourth standard, English medium, ZPS Benakallu. ನಾನು ಕನ್ನಡಮ್ಮನ ಹರಕೆ ಪದ್ಯ ಹೇಳುತ್ತೇನೆ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಜೋಗುಳದ ಹರಕೆದು ಮರೆದಿರು ಚಿನ್ನ, ಮರಿತಿಯಾದರೆಯಯ್ಯೋ ಮರೆತಂತೆ ನನ್ನ. ಜೋಗುಳದ ಹರಕೆದು ಮರೆದಿರು ಚಿನ್ನ, ಮರಿತಿಯಾದರೆಯಯ್ಯೋ ಮರೆತಂತೆ ನನ್ನ. ಮೊಲೆಯಾಲಂತಂತೆ ಸವಿಜೇನು ಬಾಯಿಗೆ, ತಾಯ್ನುಡಿಗೆ ದುಡಿದು ಮಾಡಿ ಪರಗಳೇ. ಮೊಲೆಯಾಲಂತಂತೆ ಸವಿಜೇನು ಬಾಯಿಗೆ, ತಾಯ್ನುಡಿಗೆ ದುಡಿದು ಮಾಡಿ ಪರಗಳೇ. ಗುರುವಿನೋಡ್ ನುಡಿಯಂತೆ ಶ್ರೇಯಸ್ಸು ಬಾಯಿಗೆ, ತಾಯ್ನುಡಿಗೆ ದುಡಿದು ಮಾಡಿ ಪರಗಳೇ. ಗುರುವಿನೋಡ್ ನುಡಿಯಂತೆ ಶ್ರೇಯಸ್ಸು ಬಾಯಿಗೆ, ತಾಯ್ನುಡಿಗೆ ದುಡಿದು ಮಾಡಿ ಪರಗಳೇ. ದಮ್ಮಯ್ಯ ಕಂದಯ್ಯ ಬೇಡುವನು ನಿನ್ನ, ಕನ್ನಡಮ್ಮನ ರೆಕ್ಕೆ ಮರೆಯದಿರು ಚಿನ್ನ.
ದಮ್ಮಯ್ಯ.
ದಮ್ಮಯ್ಯ ಕಂದಯ್ಯ ಬೇಡುವನು ನಿನ್ನ, ಕನ್ನಡಮ್ಮನ ರಕ್ಕೆ ಮರೆಯದಿರು ಚಿನ್ನ. ಮರಿತಿಯಾದರೆ ಅಯ್ಯೋ ಮರೆತಂತೆ ನನ್ನ, ಹೋರಾಡು ಕನ್ನಡಕ್ಕೆ ಕಲಿಯಾಗಿ ನನ್ನ. ಮರಿತಿಯಾದರೆ ಅಯ್ಯೋ ಮರೆತಂತೆ ನನ್ನ, ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಇದನ್ನು ಬರೆದವರು ಕುವೆಂಪು.
ಇನ್ನೊಂದು ಹಾಡು. ಮಳೆ.
ಬಿಸಿಲ ಜಳಕ್ಕೆ ಕಡಲು ನೀರು ಆವಿಯಾಯಿತು, ಆವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಗಳಿಗೆಯೊಳಗೆ ಬಾನು ತುಂಬ ಮೋಡ ಕವಿಯಿತು, ಮಿಂಚು ಮಿಂಚಿ ಜಗವು ಬೆಳಗು ಗುಡುಗು ಗುಡುಗಿತು. ಮೋಡ ಮೇಲಕ್ಕೇರಿದಾಗ ತಂಪು ತಗಲಿತು, ಆವಿ ತಣೆದು ಭಾರವಾಗಿ ಖುಷಿಯ ತೊಡಗಿತು. ಮುತ್ತಿನಂತ ಮಳೆ ನೀರು ಕೆಳಗೆ ಸುರಿಯಿತು, ಕೆರೆ ತೊರೆಯ ಹಳ್ಳ ಒಡೆ ತುಂಬಿ ಹರಿಯಿತು.
ಧನ್ಯವಾದಗಳು.
ಧನ್ಯವಾದಗಳು.